Akashvani Mangalore. ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸುತ್ತಾರೆ ಪದ್ಯಾಣ ಪಾರ್ವತಿ ಭಟ್, ವ್ಯಾಖ್ಯಾನಕಾರರು ಡಾಕ್ಟರ್ ಶಿವಕುಮಾರ ಅಳಗೋಡು. ಇದೀಗ ಕೇಳಿ ಕಾವ್ಯಯಾನದ ಮೂವತ್ನಾಲ್ಕನೇ ಹೆಜ್ಜೆ.
ಮಂಥರೆಯ ಮಾಯಕದ ಮಾತಿಗೆ ಮರುಳಾದ ಕೈಕೆಯು ತಾನು ಹಿಂದೆ ತಿಮಿಧ್ವಜನ ಕಾಳಗದ ಸಂದರ್ಭದಲ್ಲಿ ದಶರಥನಿಂದ ಪಡೆದುಕೊಂಡಿದ್ದ ಎರಡು ವರಗಳನ್ನು ಸಮಯ ಸಾಧಿಸಿ ಕೇಳಿದಳು. ಮೊದಲನೆಯ ವರದಂತೆ ತನ್ನ ಮಗನಾದ ಭರತನಿಗೆ ಪಟ್ಟಾಭಿಷೇಕವಾಗಬೇಕು. ಎರಡನೆಯ ವರದಂತೆ ಪಟ್ಟಾಭಿಷಿಕ್ತನಾಗಬೇಕಾದ ರಾಮನು ಹದಿನಾಲ್ಕು ವರ್ಷಗಳ ಕಾಲ ಕಾಡಿನಲ್ಲಿರಬೇಕು. ಹೀಗೆ ಕೈಕೆಯು ದಶರಥನಲ್ಲಿ ಕೇಳಿದಾಗ ಚಕ್ರವರ್ತಿಯು ಅತೀವವಾಗಿ ದುಃಖಿಸುತ್ತಾ ನೆಲದ ಮೇಲೆ ಕುಸಿದು ಬೀಳುತ್ತಾನೆ. ಅಲ್ಲಿಗೆ ಆಗಮಿಸಿದ ರಾಮ ತಂದೆಯ ದುಸ್ಥಿತಿಗೆ ಕಾರಣವನ್ನು ವಿಚಾರಿಸಿದರೂ ಆತ ಉತ್ತರಿಸಲಾರದೆಯೇ ಮೌನವಾಗಿ ಕುಳಿತಿರುತ್ತಾನೆ. ಆಗ
ಉಸುರದಿಪ್ಪರ ಸಂಗೆ ಘೂರ್ಮಿಸಿ ಮಸಿಯ ಮುಸುಡಿನ ಕೈಕೆಯಂದಳು, ಬಿಸುಡು ನೀ ಶೃಂಗಾರವೆಲ್ಲವ ನಡವಿಗೈದುವರೆ ಸಸಿನೆ ನಾರುಡೆಯುಡಿಸುವವಳಿಗೆ ಒಸೆದು ಬಿಜಯಂಗೈವುದೆಂದರೆ ವಸುಮತೀಶ್ವರನು ಆಗಲಿ ಅಹುದು ಎನ್ನುತ ಉಡಿಸಿದನು ಸತಿಗೆ.
ದಶರಥ ಏನೊಂದನ್ನೂ ಮಾತನಾಡದೆ ಮೌನ ಮುಖಮುದ್ರೆಯನ್ನು ಹೊತ್ತು ಕುಳಿತಿದ್ದಾನೆ. ಆಗ ಮಸಿಯ ಮುಸುಡಿನ ಕೈಕೆ ರಾಮನನ್ನು ಉದ್ದೇಶಿಸಿ, ರಾಮ, ನೀನೀಗ ಸರ್ವಾಭರಣ ಶೃಂಗಾರದಿಂದ ಕೂಡಿದವನಾಗಿದ್ದೀಯ. ಆದರೆ ನೀನು ಹೊರಟಿರುವುದು ಘೋರವಾದ ಅಡವಿಗೆ. ಅತ್ತ ಸಾಗಬೇಕಾದ ನಿನಗೆ ಈ ಬಗೆಯ ವೇಷಭೂಷಣ ಸರಿಯಲ್ಲ. ಹಾಗಾಗಿ ಈ ಸಿಂಗಾರವೆಲ್ಲವನ್ನೂ ಇಲ್ಲಿಯೇ ಬಿಟ್ಟು ತೆರಳಬೇಕು.
ನಿನ್ನನ್ನೇ ಅನುಸರಿಸಿ ಬರಲಿರುವ ಸೀತೆಗೂ ನೀನು ನಾರುಡಿಯನ್ನು ಉಡಿಸಬೇಕು ಎನ್ನುತ್ತಾಳೆ. ಆಗ ಸಮಸ್ತ ವಸುಮತಿಗೂ ಈಶ್ವರನಾಗುವ ಯೋಗ್ಯತೆಯನ್ನು ಹೊಂದಿದ್ದ ಶ್ರೀರಾಮ ಹಾಗೆಯೇ ಆಗಲಿ ಎಂದು ನುಡಿದು ಸೀತೆಗೆ ನಾರುಡೆಯನ್ನು ಉಡಿಸಿದನು. ಬಳಿಕ
ನೆನೆದರತಿ ತಾವಾಗ ತಂಗಳ ಮುನಿವಸಿಷ್ಠಾದ್ಯ ಕಿಳಮಾತ್ಯರು ವನದಲವಧಿಯ ಕಟ್ಟಿಕೊಟ್ಟರು ವರುಷ ಹದಿನಾಲ್ಕು. ಜನಪನನು ಬೀಳ್ಕೊಟ್ಟು ತನ್ನಯ ಮನೆಗೆ ಬಂದನು ದ್ವಿಜ ಜನಗಳ ಕನಕಮಣಿ ಗೋವಸ್ತ್ರಾದಿದಾನದಿ ದಣಿಸಿ ಕೈ ಮುಗಿದ.
ನೆನೆದರತಿ ತಾವು ಆ ಗತಂಗಳ. ಸಭೆಯಲ್ಲಿ ಆಸೀನರಾಗಿದ್ದ ಕುಲಗುರು ವಶಿಷ್ಠರು ಹಾಗೂ ಸಮಸ್ತ ಅಮಾತ್ಯ ವೃಂದದವರು ವನಗಮನಕ್ಕೆ ಸಿದ್ಧರಾಗಿದ್ದ ರಾಮ, ಲಕ್ಷ್ಮಣ, ಸೀತೆಯರಿಗೆ ಹದಿನಾಲ್ಕು ವರ್ಷಗಳ ಅವಧಿಯನ್ನು ಸೂಚಿಸಿದರು. ಈ ಕಾಲನಿರ್ಣಯವನ್ನು ಹಿಂದೆಯೇ ಕೈಕೇಯಿ ತಿಳಿಸಿರುತ್ತಾಳೆ. ಅದೇ ನಿರ್ಧಾರವನ್ನು ಇವರೆಲ್ಲರೂ ಪುನರಪಿ ದೃಢಪಡಿಸುತ್ತಾರೆ. ಆ ಸೂಚನೆಯನ್ನು ಅಂಗೀಕರಿಸಿದ ರಾಮ ಜನಕನೂ ಜನಪತಿಯೂ ಆಗಿರುವ ದಶರಥನಿಗೆ ನಮಸ್ಕರಿಸಿ ತನ್ನ ಅರಮನೆಗೆ ಆಗಮಿಸಿದ. ನಂತರ ಬ್ರಾಹ್ಮಣೋತ್ತಮರಿಗೆ ಧನ, ಕನಕ, ವಸ್ತ್ರ, ಗೋದಾನವೇ ಮೊದಲಾದ ಎಲ್ಲ ಬಗೆಯ ದಾನಗಳನ್ನು ನೀಡಿ ಅವರನ್ನು ತೃಪ್ತಿಪಡಿಸಿದ. ತನ್ನ ಎರಡೂ ಕೈಗಳನ್ನು ಜೋಡಿಸಿ ತಲೆಬಾಗಿಸಿ ಅವರೆಲ್ಲರ ಸಮ್ಮುಖದಲ್ಲಿ ಪ್ರಾರ್ಥಿಸುವುದಕ್ಕೆ ತೊಡಗುತ್ತಾನೆ.
ಕುಂದನೆಣಿಸದೆ ಹರಸುತಿಹುದಾನೆಂದ ಬಿರುನುಡಿಗಳನ್ನು ಮರೆಯುವುದು. ತಂದೆಗಳಿರೆನುತ ಕೆಳ ಜನ ಪರಿವಾರ ಕಭಿನಮಿಸಿ ಸ್ಯಂದನವ ಸೌಮಿತ್ರ ನಿಧಿರಿಗೆ ತಂದು ಚಾಚಲು ಸತಿಯ ಕೈವಿಡಿದಂದು ರಾಘವನೇರಿ ಲಕ್ಷ್ಮಣ ಸಹಿತ ಹೊರವಂಟ ಲಕ್ಷ್ಮಣ ಸಹಿತ ಹೊರವಂಟ.
ರಾಮಚಂದ್ರ ಹೀಗೆ ಪ್ರಾರ್ಥಿಸುತ್ತಿದ್ದಾನೆ. ಪಿತೃಸಮಾನರಾದ ಹಿರಿಯರೇ, ಭೂಸುರೋತ್ತಮರೇ, ನನ್ನ ಕಾರ್ಯದಲ್ಲಾಗಲಿ ನಡೆ ನುಡಿಗಳಲ್ಲಾಗಲಿ ದೋಷವನ್ನು ಎಣಿಸದೆಯೇ ನೀವೆಲ್ಲರೂ ಆಶೀರ್ವದಿಸಬೇಕು. ನಾನು ಈ ಪೂರ್ವದಲ್ಲಿ ತಿಳಿದೋ ತಿಳಿಯದೆಯೋ ಆಡಿರುವ ಒರಟು ಮಾತುಗಳನ್ನು ಮರೆತು ಬಿಡಬೇಕು ಎಂದು ಸಮಸ್ತರಿಗೂ ಗೌರವಪೂರ್ವಕವಾದ ಅಭಿವಂದನೆಯನ್ನು ಸಲ್ಲಿಸಿದ. ಆಗ ಸುಮಿತ್ರೆಯ ನಂದನನಾದ ಲಕ್ಷ್ಮಣನು ರಥವನ್ನು ತಂದು ರಾಘವನ ಮುಂದೆ ನಿಲ್ಲಿಸಿದ. ರಾಮ ಸೀತೆಯ ಕೈ ಹಿಡಿದು ರಥವನ್ನು ಏರಿ ಲಕ್ಷ್ಮಣನನ್ನೂ ಕೂಡಿಕೊಂಡು ಅಯೋಧ್ಯಾನಗರದಿಂದ ಅಡವಿಯತ್ತ ಹೊರಟ.
ಪೌರಜನ ಹಾ ರಾಮ ನಮಗಿನ್ನಾರುಗತಿ ಕಾರುಣ್ಯವಿಲ್ಲ, ಘೋರ ದುಃಖದಳೆಮ್ಮ ನಿರಿಸಿದೆಯೆಂದು ಬಳಿಸಲಲು ಘೋರ ಪಾತಕಿ ಕೈಕೆ ಘೋರ ಪಾತಕಿ ಕೈಕೆ ಲೋಕದ ಮಾರಿಯನು ತರುವತ್ತು ಸಾವಿರ ದಾರುಣೀ ಸುರವರ್ಗ ಸಕುಟುಂಬದಲ್ಲಿ ಹೊರವಡಲು.
ರಥಾರೂಢರಾಗಿ ಹೊರಟ ರಾಮ, ಲಕ್ಷ್ಮಣ, ಸೀತೆಯನ್ನು ಕಂಡ ಅಯೋಧ್ಯೆಯ ಪ್ರಜೆಗಳು ಕಣ್ಣೀರು ಸುರಿಸುತ್ತಾ, ಹಾ ರಾಮ, ನೀನು ನಮ್ಮನ್ನೆಲ್ಲ ಬಿಟ್ಟು ಅಡವಿಗೆ ಹೊರಟೆಯಾ? ನೀನಿಲ್ಲದ ಈ ನಾಡಿನಲ್ಲಿ ನಮಗೆ ಇನ್ನಾರು ಗತಿ? ನಮ್ಮ ಮೇಲೆ ನಿನಗೆ ಸ್ವಲ್ಪವೂ ಕರುಣೆ ಇಲ್ಲವೇ? ಸಹಿಸುವುದಕ್ಕೆ ಅಸಾಧ್ಯವಾದ ಘೋರ ದುಃಖಕ್ಕೆ ನಮ್ಮನ್ನು ನೂಕಿದೆಯಾ ಎನ್ನುತ್ತಾ ಆತನ ಸಮೀಪಕ್ಕೆ ಆಗಮಿಸಿದರು. ಬಳಿಕ ರಾಮನನ್ನು ಕಾಡಿಗೆ ಕಳುಹಿಸುವುದಕ್ಕೆ ಮೂಲ ಕಾರಣಳಾದ ಕೈಕೆಯನ್ನು ನೆನೆದು, ಘೋರ ಪಾತಕಿಯಾದ ಆಕೆ ಲೋಕಕ್ಕೇ ಮಾರಿಯಾದಳು ಎಂದು ನಿಂದಿಸುತ್ತಾ ಅರವತ್ತು ಸಾವಿರ ಬ್ರಾಹ್ಮಣೋತ್ತಮರು ಕುಟುಂಬ ಸಮೇತ ತಾವೂ ಕೂಡ ಅರಣ್ಯಕ್ಕೆ ಹೊರಟು ನಿಂತರು. ಶ್ರೀರಾಮನ ಅಗಲುವಿಕೆಯನ್ನು ಕಲ್ಪಿಸಿಕೊಂಡು ದಶರಥ ದುಃಖತಪ್ತನಾಗಿ ಕುಳಿತಿದ್ದಾಗ ಕೈಕೆಯೇ ರಾಮನಿಗೆ ಹದಿನಾಲ್ಕು ವರುಷದ ವನವಾಸದ ಅವಧಿಯನ್ನು ಸೂಚಿಸಿ ಸರ್ವಾಭರಣವನ್ನೆಲ್ಲ ಕಳಚಿಟ್ಟು ನಾರುಡೆಯನ್ನು ಧರಿಸಿ ತೆರಳುವಂತೆ ಆಜ್ಞಾಪಿಸುತ್ತಾಳೆ. ವಶಿಷ್ಠಾದಿ ಮುನಿಗಳೂ ಮಂತ್ರಿಗಳೂ ಅದನ್ನು ದೃಢಪಡಿಸುತ್ತಾರೆ. ತಂದೆಯನ್ನು ಒಳಗೊಂಡು ಎಲ್ಲ ಗುರು ಹಿರಿಯ ಬ್ರಾಹ್ಮಣರಿಗೂ ರಾಮ ವಂದನೆಯನ್ನು ಸಲ್ಲಿಸಿ ಲಕ್ಷ್ಮಣನು ತಂದಿರಿಸಿದ ರಥವನ್ನೇರಿ ಸೀತಾಸಮೇತನಾಗಿ ಕಾಡಿಗೆ ಹೊರಡಲು ಸಿದ್ಧನಾಗುತ್ತಾನೆ. ಆ ಕಾಲದಲ್ಲಿ
ತರಣಿ ತಮಸೆಯಲಸ್ತಮಾನಕ್ಕೆ ಸರಿಯೇ ಬೀಡನು ಬಿಟ್ಟ ರಾಘವನಿರುಳು ಜನವನು ಕಳೆದು ಗಂಗಾ ನದಿಯ ತೀರದಲ್ಲಿ ಇರಲು ಭಾಸ್ಕರನುದಯವಾದನು ತರಿಸಿ ನಾವೆಯರ ನದಿಯನುತ್ತರಿಸಿ ಮಂತ್ರಿಯ ಬೀಳುಗೊಟ್ಟನು ಪುರಕೆ ರಾಘವನು.
ಸೂರ್ಯದೇವನು ತಮಸಾ ನದಿಯ ಸಂಜೆಗತ್ತಲಿನಲ್ಲಿ ಅಸ್ತಮಾನದತ್ತ ಜಾರಿದ. ರಾಮ ತನ್ನ ಅರಮನೆಯನ್ನೂ ಅಯೋಧ್ಯಾನಗರವನ್ನೂ ತೊರೆದು ಅನುಸರಿಸಿ ಬರುತ್ತಿರುವ ಪ್ರಜಾಜನರನ್ನು ಹಿಂದೆ ಕಳುಹಿಸಿ ಗಂಗಾನದಿಯ ತೀರದಲ್ಲಿ ಸೀತಾಲಕ್ಷ್ಮಣರೊಂದಿಗೆ ಬೀಡುಬಿಟ್ಟ. ಮರುದಿನದ ಸೂರ್ಯೋದಯಕ್ಕೆ ಸರಿಯಾಗಿ ಅಂಬಿಗರಿಂದ ನಾವೆಯನ್ನು ತರಿಸಿ ತನ್ನವರೊಂದಿಗೆ ಅದರಲ್ಲಿ ಕುಳಿತು ಗಂಗಾನದಿಯನ್ನು ದಾಟಿದ. ಬಳಿಕ ತನ್ನನ್ನೇ ಹಿಂಬಾಲಿಸಿ ಬಂದಿರುವ ಮಂತ್ರಿ ಸುಮಂತ್ರನನ್ನು ಕರೆದು ಆತನಿಗೆ ಹೀಗೆ ಹೇಳುತ್ತಾನೆ.
ಮತಿವಿದನೆ ಕಡುದೂರ ಬಂದೈ ಪಿತನ ಕಟ್ಟುಮ್ಮಳಿಸಲೀಸದೆ ಹಿತವನಾಚರಿಸುವುದು ಭರತಗೆ ಸಕಲ ನಾಡಿಂಗೆ. ಸುತರಿಗಳಿವಿಲ್ಲೆನುತ ಜನನಿಯ ಮತಿಯ ನಡಿಗಡಿಗೂಡುತ್ತೀಪುದು ಹಿತವನೀನ ಹಡಾಣೆ ಬಾರದಿರಿನ್ನು ಮರುಳೆಂದ.
ರಾಮ ಮಂತ್ರಿಯನ್ನು ಉದ್ದೇಶಿಸಿ, ಅಯ್ಯ ಮತಿವಂತನೇ, ನೀನು ನಮ್ಮನ್ನು ಅನುಸರಿಸಿ ಬಹಳ ದೂರದವರೆಗೆ ಬಂದಿರುವೆ, ಸಾಕು, ಇನ್ನೂ ಮುಂದಕ್ಕೆ ಬರುವುದು ಸರಿಯಲ್ಲ. ಅಯೋಧ್ಯೆಯ ಅರಸನಾಗಿರುವ ದಶರಥ ಚಕ್ರವರ್ತಿ ಕೈಕಾದೇವಿಯವರಿಗೆ ಕೊಟ್ಟಿರುವ ಭಾಷೆಯನ್ನು ಮೀರದೆ ಭರತನಿಗೂ ರಾಜ್ಯಕ್ಕೂ ಹಿತವನ್ನು ಆಚರಿಸುವಂತೆ ನಾನು ನಡೆದುಕೊಳ್ಳಬೇಕಿದೆ. ನೀವೆಲ್ಲರೂ ಇದಕ್ಕೆ ಪೂರಕವಾಗಿ ವರ್ತಿಸಬೇಕು. ಆಗಾಗ ನೀನು ನಮ್ಮ ತಾಯಿಯವರನ್ನು ಕಂಡು ನಿಮ್ಮ ಮಕ್ಕಳಿಗೆ ಯಾವ ಹಾನಿಯೂ ಸಂಭವಿಸುವುದಿಲ್ಲ ಎಂದು ಸಾಂತ್ವನದ ಮಾತುಗಳನ್ನು ಹೇಳುತ್ತಿರಬೇಕು. ನೀನು ನಮ್ಮೆಲ್ಲರ ಹಿತವನ್ನೇ ಆಶಿಸುವವನಾಗಿದ್ದರೆ ಹಿಂದೆ ತೆರಳು, ಇಲ್ಲವಾದರೆ ನನ್ನ ಮೇಲೆ ಆಣೆ ಎನ್ನುತ್ತಾನೆ.
ಇದುವರೆಗೆ ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನದ ಮೂವತ್ನಾಲ್ಕನೇ ಹೆಜ್ಜೆ ಕೇಳಿದಿರಿ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದ್ದವರು ಪದ್ಯಾಣ ಪಾರ್ವತಿ ಭಟ್, ವ್ಯಾಖ್ಯಾನಕಾರರು ಡಾಕ್ಟರ್ ಶಿವಕುಮಾರ ಅಳಗೋಡು. ನಿರ್ಮಾಣ ಸಹಾಯ ಗೀತಾ ಉದಯ ಭಟ್, ಕಾರ್ಯಕ್ರಮ ನಿರ್ಮಾಣ ಲತೀಶ್ ಪಾಲ್ದಾನೆ.